ಡಬ್ಬಾ ಅಂಗಡಿ ತೆರವು ವಿಚಾರದಲ್ಲಿ ಮಲತಾಯಿ ಧೋರಣೆ ಆರೋಪ. ಯಡ್ರಾಮಿ ಪಟ್ಟಣದಲ್ಲಿ ಬಂದ್ ಎಚ್ಚರಿಕೆ. ಯಡ್ರಾಮಿ ಪಟ್ಟಣದ ಮುಖ್ಯ ರಸ್ತೆಯಲ್ಲಿರುವ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಚೌಕದಿಂದ ಸರ್ದಾರ್ ಶರಣಗೌಡ ಚೌಕದವರೆಗೆ ಇರುವ ರಸ್ತೆ ಎರಡೂ ಬದಿಗಳಲ್ಲಿನ ಡಬ್ಬಾ ಅಂಗಡಿಗಳ ತೆರವು ವಿಚಾರದಲ್ಲಿ ತಾಲೂಕು ಆಡಳಿತ ಮಲತಾಯಿ ಧೋರಣೆ ಅನುಸರಿಸುತ್ತಿದೆ ಎಂಬ ಆರೋಪ ಕೇಳಿಬಂದಿದೆ. ಸರ್ದಾರ್ ಶರಣಗೌಡ ಚೌಕದಿಂದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಚೌಕದವರೆಗೆ ಬಲಭಾಗದಲ್ಲಿರುವ ಕೆಲವು ಸರ್ಕಾರಿ ಕಚೇರಿಗಳ ಮುಂಭಾಗದ ಡಬ್ಬಾ ಅಂಗಡಿಗಳನ್ನು ತೆರವುಗೊಳಿಸಲಾಗಿದ್ದು, ಅದೇ ಭಾಗದ ಇತರ ಕಚೇರಿಗಳ ಮುಂದೆ ಇರುವ ಅಂಗಡಿಗಳು ತೆರವುಗೊಳಿಸದೇ ಇರುವುದರಿಂದ ಸಾರ್ವಜನಿಕ ವಲಯದಲ್ಲಿ ಚರ್ಚೆಗೆ ಗ್ರಾಸವಾಗಿದೆ. ಅಧಿಕಾರಿಗಳು ಸಮಾನ ನೀತಿ ಅನುಸರಿಸುತ್ತಿಲ್ಲ ಎಂಬ ಆಕ್ರೋಶ ವ್ಯಕ್ತವಾಗಿದೆ. ಕೆಲವು ವಲಯಗಳಲ್ಲಿ ಒಂದು ಕಣ್ಣಿಗೆ ಸುಣ್ಣ, ಒಂದು ಕಣ್ಣಿಗೆ ಬೆಣ್ಣೆ ಎಂಬ ಧೋರಣೆ ಅನುಸರಿಸಲಾಗುತ್ತಿದೆ ಎಂಬ ಟೀಕೆಗಳು ಕೇಳಿಬರುತ್ತಿವೆ. ಈ ಕುರಿತು ಸಾಮಾಜಿಕ ಜಾಲತಾಣಗಳಲ್ಲೂ ಚರ್ಚೆಗಳು ನಡೆಯುತ್ತಿವೆ. ತಾಲೂಕು ಆಡಳಿತವೇ ಪರ್ಯಾಯವಾಗಿ ಮಳಿಗೆಗಳನ್ನು ನಿರ್ಮಿಸಿ ಸಣ್ಣ ವ್ಯಾಪಾರಿಗಳಿಗೆ ವ್ಯಾಪಾರ ನಡೆಸಲು ಅನುಕೂಲ ಮಾಡಿಕೊಡಬೇಕು. ಜೀವನೋಪಾಯಕ್ಕಾಗಿ ವ್ಯಾಪಾರವನ್ನೇ ಅವಲಂಬಿಸಿರುವ ಕುಟುಂಬಗಳಿಗೆ ನ್ಯಾಯ ಒದಗಿಸಬೇಕು ಎಂದು ವಿವಿಧ ಸಂಘಟನೆಗಳ ಮುಖಂಡರು ಆಗ್ರಹಿಸಿದ್ದಾರೆ. ಒಂದು ವಾರದೊಳಗೆ ಸಮರ್ಪಕ ಕ್ರಮ ಕೈಗೊಳ್ಳದಿದ್ದರೆ ಯಡ್ರಾಮಿ ಪಟ್ಟಣ ಬಂದ್ ಮಾಡಿ ಹೋರಾಟ ನಡೆಸಲಾಗುವುದು ಎಂದು ಎಚ್ಚರಿಕೆ ನೀಡಲಾಗಿದೆ.
ವ್ಯಾಪಾರಿಗಳು ಇವತ್ತು ಸರ್ಕಾರ ಮತ್ತು ನಮ್ಮ ಪಟ್ಟಣ ಪಂಚಾಯತ್ ಅಧಿಕಾರಿಗಳಾಗಿರ್ಬೋದು, ತಾಲೂಕು ದಂಡಾಧಿಕಾರಿಗಳಾಗಿರ್ಬೋದು, ಇವತ್ತು ಬಡವರಿಗೆ ಒಂದು ನ್ಯಾಯ ಮತ್ತು ಶ್ರೀಮಂತರಿಗೆ ಒಂದು ನ್ಯಾಯ ಅನ್ನುವ ಹಾಗೆ ಇವತ್ತು ಯಡ್ರಾಮಿಯಲ್ಲಿ ಒಂದು ಆದೇಶ ಹೊರಡಿಸಿ, ಅಂದರೆ ಬೀದಿ ವ್ಯಾಪಾರಿಗಳ ತಾವೇನ ಅಂಗಡಿಗಳನ್ನು ಹಾಕಿದಿರಿ, ತಾವು ತೆರವುಗೊಳಿಸ್ಬೇಕಂತ ಹೇಳಿ ತಾವೇ ಖುದ್ದಾಗಿ ಬಂದು ಜೆ ಸಿ ಬಿ ತಗೊಂಡು ಎಲ್ಲ ನಮ್ಮ ಪೊಲೀಸ್ ಸಿಬ್ಬಂದಿಯವರನ್ನ ತೆಗೆದುಕೊಂಡು ಇವತ್ತು ಬಡತನ ರೇಖೆಗಿಂತ ಕೆಳಗಿರುವಂತಹ ನಮ್ಮ ಬೀದಿ ವ್ಯಾಪಾರಿಗಳಿಗೆ ಎಲ್ಲ ಅಂಗಡಿಗಳನ್ನು ತೆರವುಗೊಳಿಸಿ ಇವತ್ತು ಬೀದಿಗೆ ಬರುವಂತಹ ಸ್ಥಿತಿ ನಿರ್ಮಾಣ ಆಗಿದೆ ಯಡ್ರಾಮಿಯಲ್ಲಿ. ಯಾಕೆಂದರೆ ಸಾಕಷ್ಟು ಸರ್ಕಾರಿ ಜಾಗಗಳನ್ನು ಒತ್ತುವರಿ ಮಾಡಿಕೊಂಡು ಸಾಕಷ್ಟು ಶ್ರೀಮಂತರು ಅಂಗಡಿಗಳನ್ನು ಹಾಕಿದ್ದಾರೆ. ಅವರಿಗೆ ಒಂದು ನ್ಯಾಯ ಅಂತೆ ಮತ್ತು ಬಡವರಿಗೆ ಒಂದು ನ್ಯಾಯ ಅಂತೆ. ಈಗ ಯಡ್ರಾಮಿಯಲ್ಲಿ ಆಗಿರ್ತಕ್ಕಂಥದ್ದು ಅದನ್ನೇ. ಯಾಕಂತಂದರೆ ಇವತ್ತು ಸುಮಾರು ಹೆಣ್ಣುಮಕ್ಕಳು ಸಹಿತ ಬೀದಿಗೆ ಬಂದು ನಿಲ್ಲುವಂಥ ಪರಿಸ್ಥಿತಿ ನಮ್ಮ ಯಡ್ರಾಮಿ ಪಟ್ಟಣದಲ್ಲಾಗಿದ್ದು, ಇದಕ್ಕೆ ಸೂಕ್ತವಾಗಿ ನಮ್ಮ ಜಿಲ್ಲಾಧಿಕಾರಿಗಳು ಮುತುವರ್ಜಿ ವಹಿಸಿ ಇವ ನಮ್ಮ ಬಡತನದ ರೇಖೆಗಿಂತ ಕೆಳಗಿರ್ತಕ್ಕಂಥ ಎಲ್ಲ ನಮ್ಮ ಬೀದಿ ವ್ಯಾಪಾರಿಗಳಿಗೆ ಮಳಿಗೆಗಳನ್ನು ಸೃಷ್ಟಿ ಮಾಡಿಕೊಂಡು ಅವರಿಗೆ ಒಂದು ಸರ್ಕಾರಕ್ಕೆ ಬಾಡಿಗೆ ಕಟ್ಟುವ ರೀತಿಯಲ್ಲಿ ಅಥವಾ ಟ್ಯಾಕ್ಸ್ ಕಟ್ಟುವ ರೀತಿಯಲ್ಲಿ ನಮ್ಮ ಬೀದಿ ವ್ಯಾಪಾರಿಗಳಿಗೆ ಒಂದು ಸರಿಯಾದ ಸೂಕ್ತ ಮಳಿಗೆಗಳನ್ನು ನಿರ್ಮಾಣ ಮಾಡಿಕೊಡಬೇಕೆಂದು ನಾವು ಎಲ್ಲರಲ್ಲಿ, ಯಾಕಂದರೆ ಎಲ್ಲ ತಾಲೂಕು ಮತ್ತು ಜನಪ್ರತಿನಿಧಿಗಳಲ್ಲಿ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಬಣದಿಂದ ಆಗ್ರಹಿಸ್ತೇವೆ.
ಇವತ್ತು ಈ ಮಾಧ್ಯಮದವ್ರಿಗೆ ಕರೆಸಿ ಯಾಕಪ್ಪ ಅಂತಂದ್ರೆ ಇವತ್ತು ತಾಲೂಕು ಆಡಳಿತ ಹಾಗೂ ಪಟ್ಟಣ ಪಂಚಾಯಿತಿಯ ಮುಖ್ಯ ಅಧಿಕಾರಿಗಳಾದಂಥ ಶ್ಯಾಮ್ ಭಜಂತ್ರಿ ಅವರು ಒಂದು ಸರ್ಕಾರದ ಆದೇಶ ಹೊರಡಿಸಿ ಬಡವರು ಮ- ಜೀವನ ಮಾಡತಕ್ಕಂಥ ಪಾಂಡಬ್ಬ ಡಬ್ಬಿಗಳನ್ನು ಕಿತ್ತಿ ಮ ಏನಪ್ಪ ಅಂತಂದ್ರೆ ಈಗ ಒಂದು ಕಣ್ಣಿಗೆ ಸುಣ್ಣ, ಒಂದು ಕಣ್ಣಿಗೆ ಬೆಣ್ಣೆ ಅನ್ನಂಗ ಅವರು ಮಾಡ್ತಾ ಇದ್ದಾರೆ. ಯಾಕಂದ್ರೆ ಎರಡೂ ಬದಿಯಲ್ಲಿ ಮಾಡಬೇಕು. ಮಾಡಂಗಿತ್ತಂದ್ರೆ ಇವರು ಒಂದೇ ಸೈಡ್ ಒಂದೇ ಬದಿಯಲ್ಲಿ ಮಾಡಿ ಬಡ ಜನರಿಗೆ ಅನ್ಯಾಯ ಮಾಡಿದ್ದಾರೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಈಗ ಇನ್ನೊಂದ್ ತಡ ಏನಪ್ಪಾ ಅಂತಂದ್ರೆ ನಾವು ಜಿಲ್ಲಾಧಿಕಾರಿಗಳಿಗೆ ಎಲ್ಲರೂ ಹೋಗಿ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿ ಮಾಡ್ತೀವಿ. ಯಾಕಪ್ಪ ಅಂದ್ರೆ ಕಿತ್ತಬೇಕಾದ್ರೆ ಎಲ್ಲ ಆ ಸೈಡು ಈ ಸೈಡು ಎರಡು ಸೈಡು ಕಿತ್ರಿ, ಬದಿಯಲ್ಲಿ ಒಂದ್ ಸೈಡ್ ಕಿತ್ತಿ ಒಂದು ಕಣ್ಣಿಗೆ ಸುಣ್ಣ ಒಂದು ಕಣ್ಣಿಗೆ ಬೆಣ್ಣೆ ಮಾಡ್ತಾ ಇದ್ದಾರೆ ತಾಲೂಕು ಆಡಳಿತ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಎರಡು ಮಾತು.
ಏನು ಕೆಲಸ ಮಾಡ್ತೀರಿ?
ಈ ಅಂಗಡಿ ಡಬ್ಬ ಗಾನ್ ಡಬ್ಬ ಮಾಡ್ತೇವೆ ಹುಡುಗ್ರು ದಿನ ದಿವಸ ಮಾರ್ಕೊಂಡು ಕೊಡ್ತೇವೆ ರೀ.
ಹಾಂ ಹಾಂ.
ನಮಗೆ ಪಾಲಿಸಿ ಹೊಡೆದು ಹ್ಯಾಂಡಿಕ್ಯಾಪ್ಟ್ ಅದಾರ, ಹ್ಯಾಂಡಿಕ್ಯಾಪ್ಟ್ ಮತ್ತು ಅಂಗವಿಕಲ.
ಅಂಗವಿಕಲರದಿರಿ? ಹಾಂ ಹಾಂ.
ಮತ್ತು ಈಗ ನಮಗೇನು ದುಡಿಯೋದಾಗಲ್ಲ ರೀ. ಮತ್ತು ಹೊಲ ಮನೆ ಇಲ್ಲ ಅಂದ್ರೆ ಏನು ಬದುಕ್ಬೋದು? ಹೈರಾಣ ಅಂತ ಇದನ್ನ ಮಾಡ್ಕೊ ಹೋಗ್ತೀವಿ. ಅದಿಟ್ಟು ಬಾಯಿ ಮಣ್ಣು ಹಾಕ್ಬಿಟ್ರು. ಕಿತ್ತಿ ಹೋದ್ರು ಏನು ಮಾಡೋದು? ಏನು ಯಾರು ಹೇಳಿದ್ರೆ ನಮ್ಮ ಹತ್ರ ಹೇಳಿದ್ರೆ ಕೇಳ್ತಾರೆ? ಈಗ ಎಲ್ಲ ಕಡೆ ಎರಡು ಲೈ ಕಿತ್ತಬೇಕಂತ ಮಾಹಿತಿ ಆಲೋಚನೆ ಮಾಡಿದ ಕಡೆ ಕಿತ್ತರ ಆಚೆ ಹಾಕಿ ನಾವು ಸೈಬಿಟ್ಟು ಒಳಗಡೆ ಆ ಕಡೆಗೆ ನಮ್ಮ ಕಿತ್ತು ಹೋದ್ರೆ ಆ ಕಡೆ ಕೈ ಬಿಟ್ರು. ಹಿಂಗೆ ನಾವು ಬದುಕೋದು ಹೆಂಗ್ರಿ ಈಗ? ಹೈರಾಣ ಇಲ್ಲ.
ರೀ ನಾವು ರೊಟ್ಟಿ ಮೇಲೆ ಮಾಡಿ ಉಣೋರಿ, ನಾವು ಅಂಗಡಿ ಮೇಲೆ ಮಾಡಿ ಉಣೋರಿ ಜೀವನ. ಇಬ್ರು ಹೆಣ್ಣು ಮಕ್ಕಳು ಲಗ್ನ ಅದ ರೀ, ಮತ್ತು ಸಾಲಿ ಅದ ರೀ, ಎಲ್ಲ ರೊಟ್ಟಿ ಮೇಲೆ ಮಾಡಿ ಉಣೋರು. ಎಂಟು ಹತ್ತು ದಿನಸ ಐತ್ರಿ ನಮ್ಮ ಮನೆ ಉಪವಾಸ ಇದ್ದಂಗೆ ರೀ. ನಾವು ಮತ್ತವ್ರ ಮೇಲೆ ಸಾಲ ತೊಗೊಂಡ್ರು ಅವ್ರಿಗೆ ಕಟ್ಟೇಬೇಕ್ರಿ. ಎದ್ರಲಿಂದ ಕಟ್ಬೇಕ್ರಿ ನಾವು? ಇದು ಅಂಗಡಿ ದಂಧ ಇದ್ರೆ ನಾವು ಕಟ್ಬೋದು. ಈಗ ಸಾಲ ಕೊಡ್ಲಕ್ಕೂ ಒಂದ್ ಸಾರಿ ಮಂದಿ ನಮಗ ಮುಂದೆ ನಮ್ಮ ಜೀವನ ಹ್ಯಾಂಗ್ ಮಾಡ್ಬೇಕು ನೋಡ್ರಿ. ನೀವು ಕಿತ್ಬೇಕಾಗಿತ್ತಿಲ್ರಿ, ಎಲ್ಲ ಆ ಕಡೆ ಎಲ್ಲಾನು ಕಿತ್ಬೇಕಾಗಿತ್ತು. ಇಷ್ಟೇ ಹೆಂಗ್ ಕಿತ್ತ ಆ ಕಡೆ ಹೆಂಗ್ ಬಿಟ್ರಿ? ಕಿತ್ತಂಗಿತ್ತು ಒಟ್ಟು ಕಿತ್ತಿರ್ಲಾಕರಿ. ನಾ ಮಾತಾಡೋದು ಇಷ್ಟೇ ನೋಡ್ರಿ.
ಹಾಂ.
ಅಂಗಡಿ ಐತ್ರಿ. ಇದು ಸುಮಾರು ಈಗ ಒಂದು ಹತ್ತು ದಿನಗಳ ನಂತರ ಆಯಿತು. ಈಗ ಎಲ್ಲಾನು ದಂಧೆಗಳನ್ನು ಬಂದಾಗಿದೆ. ಬಂದಾದ ತಕ್ಷಣ ಎಲ್ಲರಿಗೆ ಸದ ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣ. ಎಲ್ಲರೂ ಶ್ರೀಮಂತರು ಅಲ್ಲಿ ಯಾರು ಇಲ್ಲಿ ಎಲ್ಲರೂ ಬದುಕು ಲಕ್ಷಾನುಗಟ್ಟಲೆ ಏನು ಮಂದಿ ಏನು ಯಾರು ಗಳಸಲ್ಲ, ಏನೂ ಇಲ್ಲ. ಈಗ ಉಪಜೀವನ, ದಿನ ದುಡಿಯೋದು ದಿನ ತಿನ್ನೋದು, ಹಂಗೈತೆ ನಮ್ಮ ಜೀವನ. ಈಗ ಎಲ್ಲರಿಗೆ ಹೆಂಗಂದ್ರೆ ಈಗ ತಾಲೂಕು ಆಡಳಿತದಿಂದ ಸದ್ಯ ತ- ಪಟ್ಟಣ ಪಂಚಾಯತಿ ಅಧಿಕಾರಿ ಎಲ್ಲರೂ ದೌರ್ಜನ್ಯನಿಂದ ನಮ್ಮ ಅಂಗಡಿಗಳನ್ನು ಕಿತ್ತಿಸಿದ್ದಾರೆ. ಅವರೇನು ಅನೌನ್ಸ್ಮೆಂಟ್ ಮಾಡಿದ್ದಾರೆ, ಅವರು ಕಸ ಒತ್ತುವರಿ ಇದು ಮೈಕ್ ನಿಂತ ಎರಡೂ ಬದಿ ಸರ್ಕಾರ ಅಂಬ ಅಂಬೇಡ್ಕರ್ ಸರ್ಕಲ್ ನಿಂತ ಸರ್ದಾರ್ ಶಾಂಗುಡ್ ಚೌಕವರೆಗೆ ಎರಡೂ ಬದಿ ಅನೌನ್ಸ್ಮೆಂಟ್ ಮಾಡಿ ಈಗ ಈಗ ನಮ್ದಿಷ್ಟೇ ಕಿತ್ತಿಕರೆ ಆ ಕಡೆ ಎಲ್ಲ ಬಿಟ್ಟು ಕರೆ ನಮಗೆ ಕಿತ್ತಕ್ಕೆಲ್ಲ ಕಿತ್ತ ಕಿತ್ತಕ್ಕೆ ಕಿತ್ಕರೆ ಒಂದು ಮೆಳಕೆ ಮಾಡಿ ಕೊಡುವಂತ ಸರಿಗೊಳಿಸಿಲ್ಲ.
ಅಂದ್ರೆ ಪೂರ್ಣ ಪ್ರಮಾಣದ ತೆರವುಗೊಳಿಸಿಲ್ಲ. ಇದು ತಾವು ಪ ಅವರು ಸಂಬಂಧಪಟ್ಟ ಅಧಿ ಅಧಿಕಾರಿಗಳ ಗಮನಕ್ಕೆ ತಂದಿದ್ರಿ ತಾವು?
ನಾವು ನಾವು ಮನವಿ ಕೊಟ್ಟಿವಿ ರೀ. ಮನವಿ ಕೊಟ್ಟಿವಿ, ಅದನ್ನು ಐತ್ರಿ ನಮ್ಮಲ್ಲಿ.
ಸ್ಪಂದಿಸ್ಯಾರ ನಿಮಗೆ ರೀ?
ಏ ಏನು ಅದು ಒಂದು ವಾರ ಗಂಟ್ಲೆ ನಾವು ಹೇಳ್ತೀವಿ ಅಂತಂದ್ರೆ ಅದೇನು ರೆಸ್ಪಾನ್ಸ್ ಇಲ್ಲ, ಏನೂ ಇಲ್ಲ.
ತಮ್ಮ ಹೆಸರು ಏನಂದ್ರಲ್ಲ?
ಅದನ್ನು ನಮ್ಮ ಹೆಸರು ಬಾಲರಾಜ್ ಮಂಡೋಳ್ಕರ್ ಅಂತ.
ಏನು ಏನು ಕೆಲಸ ಮಾಡ್ತಿರ್ತಾವು?
ನಮ್ಮದು ಇಸ್ತ್ರಿ ಅಂಗಡಿ ಐತ್ರಿ ಸರ್.
ಈ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷ ವಿಶ್ವನಾಥ ಪಾಟೀಲ್, ಬಾಲರಾಜ ಮಡಿವಾಳಕರ್ ಸೇರಿದಂತೆ ಕನ್ನಡಪರ, ರೈತಪರ ಹಾಗೂ ದಲಿತಪರ ಸಂಘಟನೆಗಳ ಹಲವು ಕಾರ್ಯಕರ್ತರು ಉಪಸ್ಥಿತರಿದ್ದರು. ರವಿಕುಮಾರ್ ತಳವಾರ್, ವರದಿ, ಯಡ್ರಾಮಿ.